ವೀಕ್ಷಕರೇ, ನಾವು ನಿದ್ದೆಯಿಂದ ಏಳುವ ಸಮಯ ಮತ್ತು ನಮ್ಮ ಮನಸ್ಥಿತಿ ಮೇಲೆ ಇಡೀ ದಿನ ಇರುತ್ತೆ ಅನ್ನುವಂಥ ನಂಬಿಕೆ ಸಾಕಷ್ಟು ಮಂದಿಯಲ್ಲಿದೆ. ನಾವು ಮಗ್ಗುಲಲ್ಲಿ ತಿರುಗಿ ಏಳ್ತೀವಿ, ಎದ್ದು ಯಾರ ಮುಖ ನೋಡ್ತೀವಿ, ನಾವು ಯಾವ ಮನಸ್ಥಿತಿಯಲ್ಲಿ ಎಚ್ಚರ ಆಗ್ತೀವಿ ಅನ್ನೋದರ ಮೇಲೆ ಆ ದಿನ ಇರುತ್ತೆ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ನಮ್ಗೆಲ್ಲ ಮುಂಜಾನೆ ಬೇಗ ಏಳ್ಬೇಕು, ಎದ್ದು ದೇವರ ಮುಖ ನೋಡ್ಬೇಕು, ಶಾಂತಿಯಿಂದ ದೇವರ ಪ್ರಾರ್ಥನೆ ಮಾಡ್ಬೇಕು, ಪೂಜೆ ಮಾಡ್ಬೇಕು ಅಂತ ಹೇಳ್ತಿರ್ತಾರೆ. ನಮ್ಮ ದಿನ ಪಾಸಿಟಿವ್ ಆಗಿ ಆರಂಭವಾದ್ರೆ ದಿನವೂ ಅದೇ ರೀತಿ ಇರುತ್ತೆ. ಹೀಗಾಗಿನೇ ದಿನದ ಆರಂಭವನ್ನ ಒಳ್ಳೆಯ ರೀತಿಯಲ್ಲಿ ಪ್ರಾರಂಭಿಸೋದು ತುಂಬಾನೇ ಮುಖ್ಯ. ಹಾಗಾದ್ರೆ ನಾವು ಮುಂಜಾನೆಯನ್ನ ಹೇಗೆ ಆರಂಭಿಸಬೇಕು? ಮುಂಜಾನೆ ಯಾವ ಮಂತ್ರ ಪಠಿಸ್ಬೇಕು? ಬೆಳಗ್ಗೆ ಎದ್ದು ಮಾಡಲೇಬೇಕಾದಂಥ ಕೆಲಸಗಳು ಯಾವ್ದ್ಯಾವ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ತುಳಸಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನೀವು ಎಷ್ಟು ಹೊತ್ತಿಗೆ ಏಳ್ತೀರಿ? ಹಿಂದಿನ ಕಾಲದಲ್ಲಾದ್ರೆ ಸೂರ್ಯ ಉದಯಿಸುವ ಮುನ್ನ ಏಳ್ತಾ ಇದ್ರು. ಆದ್ರೆ ಈಗ ಟಿವಿ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು ಮಲ್ಗೋದು ಲೇಟು. ಇನ್ನು ಲೇಟಾಗಿ ಮಲ್ಗಿದ್ರೆ ಬೇಗ ಏಳೋಕ್ಕಾಗತ್ತಾ? ಖಂಡಿತ ಇಲ್ಲ. ಇನ್ನು ಹಿಂದೆ ಕಣ್ಣುಜ್ಜಿಕೊಂಡು ಎದ್ದ ಕೂಡ್ಲೆ ನೋಡ್ತಾ ಇದ್ದಿದ್ದು ದೇವರ ಫೋಟೋ, ಇಲ್ಲ ಮಕ್ಕಳ ಫೋಟೋ. ಆದ್ರೆ ಈಗ ಮೊಬೈಲು, ಲ್ಯಾಪ್ಟಾಪು. ಮೊದಲು ದೇವರ ಫೋಟೋ, ಮಕ್ಕಳ ಮುಖ ನೋಡ್ತಾ ಇದ್ದಿದ್ರಿಂದ ದಿನವಿಡೀ ಲವಲವಿಕೆ ಹಾಗೂ ಶಾಂತವಾಗಿ ಇರ್ತಾ ಇದ್ರು. ಆದ್ರೆ ಈಗ ಮೊಬೈಲು, ಲ್ಯಾಪ್ಟಾಪು ಇವುಗಳನ್ನ ನೋಡೋದ್ರಿಂದ ದಿನವಿಡೀ ಕಿರಿಕಿರಿ, ಟೆನ್ಷನ್ನಲ್ಲೇ ದಿನ ಕಳೆದು ಹೋಗುತ್ತೆ. ಮುಂಜಾನೆ ಬೇಗ ಏಳೋದು ಆರೋಗ್ಯ ದೃಷ್ಟಿಯಿಂದ ಮಾತ್ರವಲ್ಲ, ಆಧ್ಯಾತ್ಮಿಕ ದೃಷ್ಟಿಕೋನದಿಂದಲೂ ತುಂಬಾನೇ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗುತ್ತೆ. ದಿನದ ಆರಂಭ ಚೆನ್ನಾಗಿದ್ರೆ ಏನಾಗುತ್ತೆ? ದಿನಪೂರ್ತಿ ಚೆನ್ನಾಗಿರುತ್ತೆ. ಕೇವಲ ಜೀವನ ಶೈಲಿಯಲ್ಲ, ಇದೊಂದು ನಂಬಿಕೆ ಕೂಡ. ಇದರಿಂದ ಮುಂಜಾನೆಯನ್ನ ನಾವು ಉತ್ತಮ ರೀತಿಯಲ್ಲಿ ಆರಂಭಿಸಬೇಕು. ಮುಂಜಾನೆಯನ್ನ ನಾವು ಯಾವ ಕೆಲಸದೊಂದಿಗೆ ಪ್ರಾರಂಭಿಸುವುದರಿಂದ ನಮ್ಮ ದಿನಪೂರ್ತಿ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ತಿಳಿಸ್ತೀವಿ ನೋಡಿ. ಮೊದಲನೇದಾಗಿ ಮುಂಜಾನೆ ಪಠಿಸಬೇಕಾದ ಮಂತ್ರ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ನಿಮ್ಮ ಅಂಗೈಗಳನ್ನ ನೋಡಿ ಮತ್ತು ಈ ಮಂತ್ರವನ್ನ ಜಪಿಸಿ. ಮಂತ್ರವನ್ನ ಪಠಿಸಿದ ನಂತರ ನಿಮ್ಮ ಅಂಗೈಗಳಿಂದ ನಿಮ್ಮ ಮುಖವನ್ನ ಸ್ಪರ್ಶಿಸಿ. ಇದನ್ನ ಮಾಡೋದ್ರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನ ಪಡಿಲಿಕ್ಕೆ ಪ್ರಾರಂಭಿಸುತ್ತಾನೆ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಪ್ರಭಾತೆ ಕರದರ್ಶನಂ. ಇದಾದ ಬಳಿಕ ನಿಮಗೆ ಪ್ರಿಯವಾದ ದೇವರನ್ನ ಸ್ಮರಿಸಿ. ಬೆಳಗ್ಗೆ ಎದ್ದ ನಂತರ ನೀವು ಮಾಡಬೇಕಾದ ಮೊದಲ ಕೆಲಸವೆಂದ್ರೆ ನಿಮ್ಮ ದೇವರನ್ನ ಸ್ಮರಿಸೋದು. ಇದು ದಿನವಿಡೀ ಮಾನಸಿಕ ಶಾಂತಿಯನ್ನ ಅನುಭವಿಸ್ಲಿಕ್ಕೆ ಸಹಾಯವನ್ನ ಮಾಡುತ್ತದೆ. ಅಲ್ಲದೆ ಬೆಳಗ್ಗೆ ಯಾವುದೇ ನಕಾರಾತ್ಮಕ ಆಲೋಚನೆಗಳು ಮನಸ್ಸಿನಲ್ಲಿ ಮೂಡದಂತೆ ಕಾಳಜಿಯನ್ನ ಮಾಡುತ್ತದೆ. ಇಲ್ಲದಿದ್ದರೆ ಅದು ನಿಮ್ಮ ಇಡೀ ದಿನದ ಮೇಲೆ ಪರಿಣಾಮ ಬೀರುತ್ತೆ. ಹಿರಿಯರಿಗೆ ಆಹಾರವನ್ನ ನೀಡಿ ನಂತರ ನೀವು ಮಾಡಿ. ಇವೆಲ್ಲಕ್ಕಿಂತ ಮೊದಲು ನಿಮ್ಮೊಳಗಿನ ಸೋಮಾರಿತನವನ್ನ ನೀವು ಮುಂಜಾನೆ ಎದ್ದ ತಕ್ಷಣ ತ್ಯಜಿಸಬೇಕು. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಪೂಜೆ ಮಾಡಿ ದೇವರ ಧ್ಯಾನವನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ದಿನವಿಡೀ ಉತ್ತಮ ಫಲಿತಾಂಶಗಳನ್ನ ಪಡೆದುಕೊಳ್ಳುತ್ತೀರಿ. ಇದರೊಂದಿಗೆ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವರಿಗೆ ಮೊದಲು ಊಟ ಬಡಿಸಿ ನಂತರ ನೀವು ಊಟ ಮಾಡುವ ಹವ್ಯಾಸವನ್ನ ಇಟ್ಟುಕೊಳ್ಬೇಕು. ಇದನ್ನ ಮಾಡೋದ್ರಿಂದ ನಿಮ್ಮ ಮೇಲೆ ಅವರ ಆಶೀರ್ವಾದ ಸದಾ ಇರುತ್ತದೆ. ಇದು ನಿಮ್ಮ ಎಲ್ಲಾ ಕೆಲಸಗಳಲ್ಲಿ ಯಶಸ್ಸನ್ನ ಸಾಧಿಸಲಿಕ್ಕೆ ಸಹಾಯವನ್ನ ಮಾಡುತ್ತದೆ. ಗೋಸೇವೆ ಮಾಡಿ. ಹಿಂದೂ ಧರ್ಮದಲ್ಲಿ ಗೋಸೇವೆಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗಿದೆ. ಆದ್ದರಿಂದ ನೀವು ಬೆಳಗ್ಗೆ ಆಹಾರವನ್ನ ತಯಾರಿಸಿದ ನಂತರ ಅದನ್ನ ಸೇವಿಸುವ ಮೊದಲು ಗೋಮಾತೆಗೆ ತಿನ್ನಲಿಕ್ಕೆ ನೀಡಬೇಕು. ಗೋಮಾತೆಯಲ್ಲಿ ದೇವಾನುದೇವತೆಗಳು ನೆಲೆಸಿದ್ದಾರೆ ಎನ್ನುವಂತಹ ನಂಬಿಕೆ ಇದೆ. ಗೋಮಾತೆಗೆ ಆಹಾರವನ್ನ ನೀಡೋದ್ರಿಂದ ಪುಣ್ಯ ಪ್ರಾಪ್ತವಾಗೋದು ಅಂತ ಹೇಳಲಾಗುತ್ತದೆ. ಇನ್ನು ಸ್ಕಂದ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಮುಂಜಾನೆ ಪಕ್ಷಿಗಳಿಗೆ ಆಹಾರವನ್ನ ನೀಡೋದ್ರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ಪಡೆದುಕೊಳ್ಳುತ್ತಾನೆ ಅಂತ ಹೇಳಲಾಗಿದೆ. ಮುಂಜಾನೆ ಎದ್ದಾಕ್ಷಣ ಈ ಕೆಲಸಗಳನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ ಮತ್ತು ಸಂತೋಷ ನೆಲೆಸಿರುತ್ತದೆ ಎನ್ನುವಂಥ ನಂಬಿಕೆ ಇದೆ. ಇಂತಹ ಕೆಲಸಗಳು ನಿಮಗೆ ದಿನಪೂರ್ತಿ ಪುಣ್ಯವನ್ನ ಸಂಪಾದಿಸಲಿಕ್ಕೆ ಸಹಾಯವನ್ನ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ವಿಡಿಯೋವನ್ನ ಗೆಳೆಯರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ತುಳಸಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.